Kiran Raj ಅವರು as a centre of character ಕಥೆಯ ಅದು ಕಿರಣ್ ರಾಜ್ ಅವ್ರನ್ನೇ ಮೈಂಡಲ್ಲಿ ಇಟ್ಕೊಂಡೇ ಮಾಡಿದ್ದು. ಸೊ ನಮಗೂ ಅವರಿಗೂ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ನಾವು ಜೊತೆಯಲ್ಲಿ ಇರೋದ್ರಿಂದ ಅವರ ಬಾಡಿ ಲ್ಯಾಂಗ್ವೇಜ್ ಮತ್ತು ಪ್ರತಿಯೊಂದು ಅವರ ಒಂದು ಎಕ್ಸ್ಪ್ರೆಷನ್, ಡೈಲಾಗ್ ಹೇಳೋ ರೀತಿ ಇವೆಲ್ಲವೂ ಗಮನದಲ್ಲಿ ಇಟ್ಕೊಂಡಾಗ ಒಂದು ತುಂಬ ಡಿಸೈನ್ಡ್ ಆಗಿ ಇರುವಂಥ ಕ್ಯಾರೆಕ್ಟರ್ ಅದು. ಸರ್, ಅವ್ರು ಬಿಟ್ಟರೆ ಪ್ರತಿ ತಿಂಗಳು ಒಂದೊಂದು ಶಾಕ್ ಕೊಡ್ತಾರೆ ಅವರ ಅಡ್ವೆಂಚರಸ್ಸಲ್ಲಿ. ನಾವೇ ಇರಿ ಇರಿ ನಮ್ಮ ಇಂಡಸ್ಟ್ರಿಗೆ ಹೀರೋ ಬೇಕು ಅಂತ ಅವ್ರನ್ನ ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ವಿ. ಏನಾದ್ರು ಶೆಡ್ಯೂಲ್ ಬ್ರೇಕಪ್ ಆದರೂ ಓಡೋಗ್ಬಿಡ್ತಾರೆ. ಸರ್, ಆ್ಯಕ್ಷನ್ಗಳು ಅದ್ಭುತವಾಗಿದೆ. ಸೊ ಇನ್ನೇನು ನಾವು ನೋಡ್ತೀವಲ್ಲ, ಆಮ್, ಯಾವ ಒಬ್ಬ ಆ್ಯಕ್ಷನ್ ಸ್ಟಾರ್ ಆ್ಯಕ್ಷನ್ಗೂ ಮಾಡೋ ಆ್ಯಕ್ಷನ್ಗೂ ಕಮ್ಮಿ ಇಲ್ಲ. ಆ ಲೆವೆಲಲ್ಲಿ ಅವರು ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆ ಮಾಡಿಕೊಂಡು ಅವ್ರು ಆ್ಯಕ್ಷನ್ ಮಾಡಿದ್ದಾರೆ ಸಿನಿಮಾದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.